ಗೋಲ್ಡ್ ಸೂಕ್ ದುಬೈ. ದುಬೈನಲ್ಲಿ ಇದೊಂದು ಬೃಹದಾಕಾರವಾದ ಒಂದು ಉಂಗುರವನ್ನು ಇಲ್ಲಿಟ್ಟಿದ್ದಾರೆ ಪ್ರದರ್ಶನಕ್ಕೆ. ಸೊ ಅದು ಗಿನ್ನೆಸ್ ವರ್ಲ್ಡ್ ರೆಕಾರ್ಡಲ್ಲಿ ರೆಕಾರ್ಡ್ ಆಗಿದೆ. ಸೊ ಇಲ್ಲೊಬ್ಬ ಮಹಿಳೆ ಆ, ಮೇಲಿನ ಒಂದು ಟಾಪ್ ಏನಿದೆಲ್ಲ ಕಂ ಸಂಪೂರ್ಣವಾಗಿ ನೋಡಿದ್ದಾಳೆ. ಸೊ ಈ ಮಹಿಳೆ ಆ, ತನ್ನ ಕುಬುಸ ಮತ್ತು ಲಂಗೋಟಿ ಎರಡನ್ನು ಜೊತೆಗೆ ಬ್ಯಾಗನ್ನು ಸಹ ಇಟ್ಕೊಂಡಿದ್ದಾಳೆ. ಸೊ ನನಗೆ ಇಲ್ಲಿ ಬಂದಮೇಲೆ ಏನು ಜ್ಞಾಪಕ ಆಯಿತು ಅಂತ ಹೇಳಿದ್ರೆ, ನಮ್ಮ ಶಾಕುಂತಲೆಗೆ ನಮ್ಮ ನಳ ಮಹಾರಾಜ ಒಂದು ಉಂಗುರವನ್ನು ಕೊಟ್ಟೋಗ್ತಾನೆ. ಅದು ಶಾಪದಿಂದಾಗಿ ಅವಳು ತನ್ನ ಸ್ವಂತ ಊರಿಗೆ ಹೋಗುವಾಗ ಅದು ನೀರಿನಲ್ಲಿ ಮುಳುಗೋಗ್ಬಿಡುತ್ತೆ. ಸೊ ಅದೊಂದು ದೊಡ್ಡ ಕತೆ ಇದೆಯಲ್ಲ ಅದು. ಸೊ ಅದು ನನಗೆ ಜ್ಞಾಪಕ ಆಯಿತು. ಸೊ ಯಾವುದೇ ಹುಡುಗ ಹುಡುಗಿಗೆ ಪ್ರಪೋಸ್ ಮಾಡ್ಬೇಕಾದ್ರೆ ಸೊ ಈ ಉಂಗುರನೇ ಕೊಡ್ತಾರೆ ಎಲ್ಲ ಧರ್ಮಗಳಲ್ಲಿ, ಎಲ್ಲ ದೇಶಗಳನ್ನು ಪ್ರತೀತಿ ಅದು. ಸೊ ಉಂಗುರದಿಂದಲೇ ಆ, ಪ್ರೀತಿಯ ಆರಂಭ ಆಗ್ತದೆ. ಸೊ ಎಂಗೇಜ್ಮೆಂಟ್ ಆದಾಗಲೂ ಸಹ ಹುಡುಗನಿಗೆ ಹುಡುಗನಿಗೆ ಅಥವಾ ಹುಡುಗಿಗೆ ಉಂಗುರ ಉಂಗುರವನ್ನು ಕೊಡೋದು ವಾಡಿಕೆ. ಮದುವೆ ಸಮಾರಂಭಗಳಲ್ಲೂ ಸಹ ಉಂಗುರ ಕೊಡ್ತಾರೆ. ಸೊ ಆ ಉಂಗುರದ ಒಂದು ಮ್, ರೂಪಕವಾಗಿ, ಒಂದು ಮಾದರಿಯಾಗಿ ಈ ದೊಡ್ಡ ಉಂಗುರವನ್ನು ನಾವು ವಿಶ್ವದಲ್ಲೇ ದಾಖಲೆಯಾಗಿರ್ತಕ್ಕಂಥ ದೊಡ್ಡ ಉಂಗುರವನ್ನು ನಾವು ಇಲ್ಲಿ ನೋಡ್ಬೋದು. ಸೊ ಉಂಗುರಕ್ಕೆ ತನ್ನದೇ ಆದ ಒಂದು ವೈಶಿಷ್ಟ್ಯತೆ ಇರೋದನ್ನು ನಾವು ಮನಗಾಣ್ಬೋದು. ಸೊ ಬಹಳ ಸುಂದರವಾದ ಒಂದು ನೋಟ. ಜನ ಇಲ್ಲಿ ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಮೋಗಿ ಬೀಳ್ತಾರೆ. ಸೊ ನನಗಿದೊಂದು ಅವಕಾಶ ಸಿಕ್ಕಿದೆ ಇಲ್ಲಿ ಒಂದು ವಿಡಿಯೋ ಮಾಡಲಿಕ್ಕೆ. ನಮ್ಮ ಕನ್ನಡರಿಗೆ ಕನ್ನಡಿಗರಿಗೆ ಸ್ವಲ್ಪ ಉಪಯೋಗ ಆಗಲಿ, ಇದೊಂದು ಮಾಹಿತಿ ಸಿಗಲಿ ಅನ್ನೋ ಉದ್ದೇಶಕ್ಕೆ ನಾನು ಇದನ್ನು ವಿಡಿಯೋ ಮಾಡ್ತಾ ಇದ್ದೀನಿ. ಹಾಂ, ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರಗಳು.